ಆಲೂಗಡ್ಡೆ ತಿಳಿ ಸಾಗು, ಗೋಧಿ ಹಿಟ್ಟಿನ ಪೂರಿ ಇಡ್ಲಿ ಸಾಚೆದೊಳಗೆ ಯಾವ ರೀತಿ ಮಾಡೋದು. ಈಗ ಮ್ಯಾಲ ಮುಚ್ಚಿ ಒಂದು ನೋಡ್ರಿ ಚಂದ ಉಬ್ಬಿ ಬಂದವ ಅಂತಂದ್ರ ನೀವ ನೋಡಿದ್ರ ಗಾಬರಿ ಹತ್ತಿರ್ರಿ ನೋಡ್ರಿ ಹೇಳಿ ಎಷ್ಟು ಚಂದ ಉಬ್ಬಿ ಬಂದಾವ ನೋಡ್ರಿ ಇಡ್ಲಿ ಸಾಚೆದ. ಹಾಯ್ ಹಲೋ ನಮಸ್ಕಾರ ಫ್ರೆಂಡ್ಸ್ ಎಲ್ಲರಿಗೂ. ಎಲ್ಲರೂ ಹೆಂಗಿದ್ದೀರಿ? ಆರಾಮಿದ್ದೀರಿ? ನಾವು ಕೂಡ ಆರಾಮಿದ್ದೀವಿ ನೋಡ್ರಿ. ಇವತ್ತ ನಾಲ್ಕು ಗಂಟೆಗೆ ಬ್ಲಾಗ್ ಸ್ಟಾರ್ಟ್ ಮಾಡೀನ್ರಿ. ಬರ್ರಿ ಇವತ್ತಿನ ಬ್ಲಾಗ್ನ ಸ್ಟಾರ್ಟ್ ಮಾಡಮ್ರಿ. ಮಾಡ ನೋಡ್ರಿ ಎಷ್ಟು ಮಾಡಾಗ್ಯದ, ಮಾಡ ಆತದ, ಗಾಳಿ ಬಿಡ್ತದ. ಗಾಳಿ ಅಂತೂ ಹೇಳಂಗಿಲ್ರಿ, ಮನ್ಸರಿಗೆ ನಿಂದ್ರ ಗುಡ್ಸಲಾಗ್ಯದ ಹೊರಗ, ಅಷ್ಟು ಜೋರಾಗ್ಯದ ರೀ ಗಾಳಿ ಅಂತೂ. ಭಾಳ ಅಂದ್ರೆ ಭಾಳ ಅದ ರೀ ಗಾಳಿ. ಹೊರಗೆ ಮನ್ಸರಿಗೆ ನಿಂದ್ರ ಗುಡ್ಸಲ್ರಿ, ಅಷ್ಟು ಗಾಳಿ ಅದ. ಹೊರಗೆ ರೆಸಿಪಿ ಮಾಡ್ಬೇಕಂತ ಅನ್ಕೊಂಡ್ರ ಒಂದು ರೆಸಿಪಿ ಮಾಡೋಕ್ಕಾಗಲ್ರಿ ನನಗೆ ಗಾಳಿ ಸಂಬಂಧ. ಭಾಳ ಗಾಳಿ ಮಾಡ ಎಷ್ಟು ಆತ್ರಿ, ಏನಂತಾರ್ರಿ, ಬಂದ್ರ ಊರ್ ಹರ್ಕೊಂಡು ಹೋಗ್ತಂತಾರಲ್ರಿ, ಆ ರೀತಿ ಮಾಡ ಆತದ. ಆದ್ರೆ ಗಾಳಿ ಬಿಟ್ರಪ್ಲೆ ಎಲ್ಲ ಮಾಡ ಗಾಳಿಗೆ ಓಡ್ ಹೋಗ್ಬಿಡ್ತದ, ಹಂಗಾಗಿ ಬಿಡ್ಲತ್ತರಿ. ಮಳಿ ಜೋರಾಗಿ ಮಳಿನೇ ಬರಲ್ರಿ. ಸುಮ್ಮ ಒಂದು ಸ್ವಲ್ಪ ಬೆಳೆ ಪೂರ್ತಿ ಒಂದ್ ಜರ ಬರ್ತದ ಹೋಗ್ತದ ಬರ್ತದ ಹೋಗ್ತದ್ರಿ ಮಳಿ ಅಂತೂ. ಏನಮ್ಮ ಸಮೃದ್ಧಿ? ಹ್ಞೂ ಈಗ ಒಂದು ಸ್ವಲ್ಪ ಇಲ್ಲಿ ಒಟ್ಟು ಹುಲ್ಲಾಗ್ಯದ್ರಿ ಮನಿ ಹತ್ರ. ಒಂದು ಸ್ವಲ್ಪ ಹುಲ್ ಕಿತ್ತಿಲ್ರಿ ಇದೆಲ್ಲ ಕಡಿದು. ನಮ್ಮ ಸಾಮೂನು ಇನ್ನೇನು ಸಾಲಿಂದ ಬರ್ತಾನ್ರಿ ಇನ್ನೊಂದು ಸ್ವಲ್ಪ ಹೊತ್ತ. ಹಾಯ್ ಸಮೃದ್ಧಿ, ಹಾಯ್ ಮಾಡು, ಹಾಯ್ ಮಾಡಮ್ಮ, ಹಾಯ್ ಹಾಯ್. ಆ ಕಡೆ ನೋಡಿ ಮಾಡ್ಗ, ಈ ಕಡೆ ನೋಡು, ಹಾಯ್ ಮಾಡು, ಹಾಯ್ ಹಾಯ್. ಎಲ್ಲಾರು ಹೆಂಗಿದ್ದೀರಿ ನೋಡ್ರಿ. ನಮ್ಮ ಸಮೃದ್ಧಿ ಎಷ್ಟು ಚಂದ ಹಾಯ್ ಮಾಡಕತ್ತಾಳ್ರಿ. ಆ ಹುಲ್ಲು ಅಂತಂದ್ರ ಇಲ್ಲೇ ನೋಡ್ರಿ, ಇಲ್ಲೆಲ್ಲ ಹುಲ್ಲಾಗ್ಬಿಟ್ಟದ್ರಿ. ಇದ ಹುಲ್ಲ ತೆಗಿಬೇಕಲ್ಲ ತಿನ್ರಿ ಒಟ್ಟು ಎಲ್ಲ ಕಡೆಗೂ ಸದಿ ನೋಡ್ರಿ ಇಷ್ಟಾಗ್ಯದ. ಮನಿ ಎದ್ರ ಭಾಳ ಭಾಳ ಹುಲ್ಲಾಗ್ಬಿಟ್ಟದ್ರಿ. ಹಾ ಹಾಯ್ ಹಾಯ್. ಇಲ್ಲಿ ನೋಡ್ರಿ ಇದ ಹುಲ್ಲ ಕೈ ಕಿತ್ತದ್ರ ಬರ್ತರಿ ಈಗ. ಅದಕ್ಕೆ ಇದು ಕೈಲಿಂದ ಈ ತಗೊಡ್ಬೇಕಲ್ಲ ತಿನ್ರಿ, ಯಾಕಂದ್ರ ಸಮೃದ್ಧಿ ಅದು ಎಲ್ಲ ಆಡ್ತಿರ್ತಾರ ಅದಕ್ಕ ನೋಡ್ರಿ. ಇಲ್ಲ ಕಿತ್ಸ ಕೈಲೆ ನೋಡ್ರಿ ಎಷ್ಟಾಗ್ಯದ್ರಿ ಕೈ ಸದಿ ಅಂದ್ರೆ ಕೈ ಸದಿ ರೀ. ಇದಕ್ಕ ಹುಲ್ಲಿನ ಎಣ್ಣೆ ಹೊಡಿಬೇಕಂತಂದ್ರ ಇಲ್ಲೊಂದೊಂದು ಹೂವಿನ ಗಿಡಗಳು ಅವ ರೀ. ಅವ ಹೂವಿನ ಗಿಡಗಳೆಲ್ಲ ಮತ್ತ ಸುಟ್ ಬಿಡ್ತಾವ್ರಿ. ನೋಡ್ರಿ ಇದೆ ಕಡೆಲ್ಲ ಕಿತ್ಲತ್ತಾವ ಬೇರ್ ಸಮೇತ ಕಿತ್ತಂತಾವ್ ನೋಡ್ರಿ. ಬಾ ಬಾ ಅಜ್ಜಿ ಬಾನು ಅಜ್ಜಿ ಏನು ನಮ್ ಸಮೃದ್ಧಿ ಟ್ರೈ ಫೋನ್ ಹಿಡ್ಲಿಕತ್ತಾಳ ನೋಡ್ರಿ. ಸೆಲ್ಫಿ ಸ್ಟಿಕ್ಕ ಸಮೃದ್ಧಿ ಹಿಡ್ಲಿಕತ್ತಾಳ. ನೀ ಹಿಡಿತಿ ಬಂಗಾರಿ? ನೀವು ಹಿಡಿತೀರಿ ಇನ್ನೊಂದು ಶೌಕಾತಿ? ಸರಿ ಅಜ್ಜಿ ಬೆಲಕ್ ಹೋಗು, ಅಜ್ಜಿ ಬೆಲ ಹೋಗಿ.
ಆಯ್ತು. ಛ ಅಲ್ಲಿ ಎಣ್ಣೆ ಡಾಕೊಂಡ್ ಬಿದ್ದಾನ.
ಹ್ಮ್
ಸರಿ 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 ಕೊಡಿ. ಆಕಿನ ಕಿತ್ತಲತ್ತವ ಕೈ ಅಥವಾ ಕೈ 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 ಅಥವಾ ಕುರ್ಪಿ ತಗೋಯ್ತ ಕಡಿತು ಕುರ್ಪಿ ಸಣ್ಣ.
ಈಗ ನೋಡ್ರಿ ಹುಲ್ ಕಿತ್ತದಂತ್ರ ಐತ್ರಿ. ಸಮೃದ್ಧಿ ನೋಡ್ರಿ ಕುಂತ ಆಟ ಆಡ್ಲಿಕತ್ತಾಳ. ಸೆಲ್ಫಿ ಸ್ಟಿಕ್ ತೊಗೊಂಡ ಆಟ ಆಡಕತ್ತಾಳ ನೋಡ್ರಿ. ಕುಂತ ಆಡ್ಸ್ಲಕ್ಕ ಹಿಂಗೆಲ್ಲ ಹೊರಗೆ ಕುಂತ ಆಟ ಆಡ್ತಾಳ ಅಂತಾಳ. ಇದೆಲ್ಲ ಕಿತ್ತದ್ರಿ ಹುಲ್ಲ, ಯಾಕಂದ್ರೆ ಭಾಳ ಅಂದ್ರೆ ಭಾಳ ಆಗಿತ್ತು ರೀ ಹುಲ್ಲ. ನೋಡ್ತಿರ್ಬೋದು ಈಗ ಎಷ್ಟು ಚಂದ ಕಾಣಿಸಕತ್ತ ನೋಡ್ರಿ ಒಟ್ಟು ಹುಲ್ಲು ತೆಗೆದ್ಮೇಲೆ. ಎಣ್ಣೆ ಹೊಡಿಬೇಕಂತ ಅನ್ಕೊಂಡ್ರೆ ಹೂವಿನ ಗಿಡ ಸಲಕ ಎಣ್ಣೆ ಹೊಡೆದಿಲ್ಲ ರೀ ಅದಕ್ಕೆ. ಅದಕ್ಕೆ ಕೈಲಿಂತ ಕಿತ್ತೀನಿ ರೀ. ಇಷ್ಟು ಹುಲ್ಲು ಬಂದದ ನೋಡ್ರಿ ಕಿತ್ತಿದ್ರೆ ಹುಲ್ಲು.
ನೋಡ್ರಿ ಫ್ರೆಂಡ್ಸ, ಒಂದು ರೆಸಿಪಿ ಶೇರ್ ಮಾಡ್ಕೊಳ್ತೇನೆ ರೀ. ರೆಸಿಪಿ ಅಂತೂ ಮಸ್ತ್ನಾಗಿರ್ತಾರೆ. ಏನಪ್ಪ ರೆಸಿಪಿ ಅಂತಂದ್ರಿ, ಇಡ್ಲಿ ಸಸ್ಯ ಇರ್ತಲ್ರಿ, ಇಡ್ಲಿ ಸಸ್ಯದೊಳಗೆ ಉಬ್ಬಿ ಬರುವಂಥ ಪೂರಿ ಮಾಡೋದ್ರಿ. ಭಾಳ ಅಂದ್ರೆ ಭಾಳ ಮಸ್ತ್ನಾಗತ್ತವ್ರಿ ಪೂರಿ ಅಂತೂ ಹೇಳಂಗಿಲ್ಲ, ಅಷ್ಟ ಸೂಪರಾಗಿ ಬರ್ತಾವೆ, ಭಾಳ ಚಂದ ಉಬ್ಬಿ ಬರ್ತಾವ. ನಾವ ಇದು ಮಾಡ್ತೇವಲ್ರಿ, ಆದ್ರೆ ಪೂರಿ ನಾವು ಕಡಾಯಿ ಒಳಗೆ ಎಣ್ಣೆ ಕರ್ದು ಮಾಡ್ತಿರ್ತೀವಿ ರೀ. ಆದ್ರೆ ಇಡ್ಲಿ ಸಾಚದೊಳಗೆ ಪೂರಿ ಮಾಡೋದು ಹೆಂಗಂತ ತೋರಿಸ್ಕೊಡ್ಕೊತೀನಿ ರೀ ಇವತ್ತಿನ ವಿಡಿಯೋಸ್ನೊಳಗೆ ನಾನು. ಇಡ್ಲಿ ಸಾಚದೊಳಗೆ ನೀವು ಒಮ್ಮೆ ಪೂರಿ ಮಾಡಿದ್ರಿ ಅಂತಂದ್ರೆ ಮತ್ತೊಮ್ಮೆ ಮತ್ತೊಮ್ಮೆ ಅದೇ ರೀತಿ ಪೂರಿ ಮಾಡ್ತೀರಿ, ಅಷ್ಟ ಮಸ್ತ್ನಾಗ ಬರ್ತಾವ್ರಿ. ಬರ್ರಿ ಫ್ರೆಂಡ್ಸ್, ಹಂಗಿದ್ರ ತಡ ಮಾಡ್ಲಾರ್ದ ಇಡ್ಲಿ ಸಾಚದೊಳಗೆ ಗೋಧಿ ಹಿಟ್ಟಿಲಿಂತ ಮಾಡುವಂಥ ಪೂರಿ ಮತ್ತು ಆಲೂಗಡ್ಡೆ ತಿಳಿ ಸಾಗು, ಆಲೂಗಡ್ಡೆ ತಿಳಿ ಸಾಗು ಗೋಧಿ ಹಿಟ್ಟಿನ ಪೂರಿ ಇಡ್ಲಿ ಸಾಚದೊಳಗೆ ಯಾವ ರೀತಿ ಮಾಡೋದು ಅಂತ ಹೇಳಿ ನೋಡಮಂತ್ರಿ. ಬರ್ರಿ ಹೆಂಗಿದ್ರಿ. ಈಗ ನೋಡ್ರಿ, ನಾನು ಗ್ಯಾಸಿನ ಮ್ಯಾಗ ಒಂದು ಎರಡು ಆಲೂಗಡ್ಡೆ ಈ ರೀತಿ ಕಟ್ ಮಾಡ್ಕೊಂಡು ಹಾಕಿನ್ರಿ, ಕುದಿಲಾಕ ಹಾಕ್ತೀನಿ ರೀ. ಇವಾಗ ಈಗ ಇವ ನೀರ್ನ್ಯಾಗ ಕುದಿಲ್ರಿ. ಇದಕ್ಕೆ ಒಂದು ಹತ್ತು ಹದಿನೈದು ನಿಮಿಷ ಬೇಕಾತ್ರಿ ಆಲೂಗಡ್ಡೆ ಕುದ್ಲಾಕ. ಅಂದ್ರೆ ಒಂದೊಂದು ಆಲೂಗಡ್ಡೆ ಜಲ್ದಿ ಕುದ್ತಾರೆ, ಒಂದೊಂದು ಆಲೂಗಡ್ಡೆ ಜಲ್ದಿ ಕುದಿಯಂಗಿಲ್ಲ. ಈಗ ಇವಕ್ಕ ಕುದಿಲಕ್ಕೆ ಬಿಡ್ತೀನಿ ರೀ ಕಡಿ. ಈಗ ಆಲೂಗಡ್ಡೆ ಕುದ್ದ ರೆಡಿ ಅಲ್ರಿ, ಮೆತ್ತಗತ್ನೆ ಕುದಿಲ್ರಿ ಆಲೂಗಡ್ಡೆ. ನೋಡ್ರಿ ಇಲ್ಲಿ ಗೋಧಿ ಹಿಟ್ಟು ತೊಗೊಂಡೇನ್ರಿ, ಜಲ್ದಿ ಹಿಟ್ಟು ಬಿಟ್ಟು ತೊಗೊಂಡೇನ್ರಿ ಗೋಧಿ ಹಿಟ್ಟು. ಇದಕ್ಕೆ ಒಂದು ಚಮಚ ಆಗೋಷ್ಟ ಎಣ್ಣೆ ಹಾಕೋತೀನಿ ರೀ ಇದಕ್ಕೆ. ನೋಡ್ರಿ ಒಂದು ಚಮಚದಷ್ಟ ಎಣ್ಣೆ ಹಾಕೊಂಡಿನ್ರಿ, ಅಡುಗೆ ಎಣ್ಣೆ ರೀ. ಈಗ ಇದಕ್ಕೆ ರುಚಿಗೆ ತಕ್ಕಷ್ಟ ಉಪ್ಪು ಹಾಕೋತೀನಿ. ಇದಕ್ಕೆ ನಾನು ಯಾವುದೇ ಮೈದಾ ಹಿಟ್ಟು ಹಾಕಿಲ್ಲ, ಏನಿಲ್ಲ ರೀ, ಬರೀ ಗೋಧಿ ಹಿಟ್ಟು ನೋಡ್ರಿ. ಈಗ ರುಚಿಗೆ ತಕ್ಕಷ್ಟು ಉಪ್ಪು, ಇದು ಒಂದು ಚಮಚ ಎಣ್ಣೆ ಹಾಕಿವಲ್ರಿ, ಇದೆಲ್ಲ ಮಿಕ್ಸ್ ಮಾಡ್ಕೊಳಮ್ರಿ ಕೈಲಿಂತ. ನೋಡ್ರಿ ಈ ರೀತಿ ಕೈಲಿಂತ ಹಿಂಗೆ ಮೊದ್ಲ ಮಿಕ್ಸ್ ಮಾಡ್ಕೊಂಬಿಡಮ್ರಿ ಇದೆಲ್ಲ. ನೋಡ್ರಿ ಈಗ ಇದು ಮಿಕ್ಸ್ ಆದ್ಮೇಲೆ ಸ್ವಲ್ಪ ಸ್ವಲ್ಪ ನೀರು ಹಾಕಿ, ನಾನು ಅಡುಗೆ ಸೋಡಾ ಭೀ ಹಾಕಲ್ಲ, ಏನಿಲ್ರಿ,
ಈಗ ಸ್ವಲ್ಪ ಸ್ವಲ್ಪ ನೀರು ಹಾಕಿದ ಹಿಟ್ಟನ್ನ ನಾದ್ಕೊಳಮ್ರಿ. ಹಿಟ್ಟ ಭಾಳ ಚಂದ ಹದವಾಗಿ ನಾದ್ಕೋಬೇಕ್ರಿ. ನಾವು ಹಿಟ್ಟು ನಾದ್ಕೊಳ್ಳೋದ ಮೇನ್ ರೀ ಇದು. ಹದವಾಗಿ ಎಷ್ಟು ಚಂದ ಹದವಾಗಿ ನಾದ್ಕೋತೇವಲ್ರಿ ಪೂರಿ ಇಡ್ಲಿ ಸಾಚದೊಳಗೆ ಅಷ್ಟ ಮಸ್ತ್ನಾಗ ಉಬ್ಬಿ ಬರ್ತಾವ್ರಿ. ಈಗ ಸ್ವಲ್ಪ ಸ್ವಲ್ಪ ನೀರನ್ನು ಹಾಕೊಂಡು ಹಾಕೊಂಡು ಈಗ ಪೂರಿಗೆಲ್ಲ ಹಿಟ್ಟು ನಾದ್ತೀವಲ್ರಿ ನಾವು ಯಾವ ರೀತಿ ಗಟ್ಟಿಯಾಗಿ ಅದೇ ರೀತಿ ನಾದ್ತೀನಿ ರೀ. ಈಗ ಚಪಾತಿಗೆ ಪೂರಿಗೆ ಯಾವ ರೀತಿ ನಾದ್ತೀವಿ ಅಂತ ಗೊತ್ತೇ ಇರ್ತದೆ ರೀ. ಸೇಮ್ ಅದೇ ರೀತಿನೇ ನಾದ್ಬಿಟ್ಟ ತೊಗೋತೀನಿ ರೀ ಇದು ಹಿಟ್ಟು ನಾನು. ನೀರು ಮಾತ್ರ ಒಮ್ಮೆಲಿಗೆ ಹಾಕ್ಲಕ್ಕೆ ಹೋಗ್ಬಾರ್ದ್ರಿ. ಈ ರೀತಿ ನೋಡ್ಕೊಂಡು ನೋಡ್ಕೊಂಡು ಸ್ವಲ್ಪ ಸ್ವಲ್ಪ ಉಗುರು ನೀರು ಹೊಡೆದು ಹೊಡೆದು ನಾದ್ಕೋಬೇಕ್ರಿ ಇದು ಹಿಟ್ಟು. ಈಗ ನೋಡ್ರಿ ಹಿಟ್ಟ ನಾದ್ಕೊಳ್ಳೋದಂತೂ ಆಯ್ತು ರೀ. ನೋಡ್ರಿ ಈ ರೀತಿ ಗಟ್ಟಿಯಾಗಿ ನಾದ್ಕೊಂಡೇನ್ರಿ. ಈಗ ಇದಕ್ಕೆ ಮ್ಯಾಲ ಮುಚ್ಚಿ ನೆನೆಲಕ್ಕೆ ಇಡಮ್ರಿ ನಾವು ಈಗ ಸಾಗು ಮಾಡತಕ್ಕ, ಆಲೂಗಡ್ಡೆ ಸಾಗು ಮಾಡತಕ್ಕ ಇದು ನೆನಿಲ್ರಿ ಹಿಟ್ಟು. ಈಗ ನೋಡ್ರಿ ಆಲೂಗಡ್ಡೆ ಕುದ್ದ ನೋಡಮ್ರಿ ಕಡೆ ಬಂದು ನೋಡ್ರಿ ನಮ್ಮ ಸಮ್ಮ ಅಲ್ಲಿಂದ. ಇನ್ನೊಂದು ಸ್ವಲ್ಪ ಕುದಿಬೇಕ್ರಿ ಈಗ ಆಲೂಗಡ್ಡೆ, ಇನ್ನೊಂದು ಸ್ವಲ್ಪ ಕುದಿಬೇಕ್ರಿ. ಇನ್ನೊಂದು ಸ್ವಲ್ಪ ಬಿರ್ಸಿಂದ ರೀ ಕುದಿಲ್ರಿ ಇನ್ನೊಂದು ಸ್ವಲ್ಪ, ಇನ್ನೊಂದು ಹತ್ತು ನಿಮಿಷ. ನೋಡ್ರಿ ನಮ್ಮ ಸಮ್ಮು ಈಗ ಸಾಲಿಲಿಂದ ಹೊಂಟ ನೋಡ್ರಿ. ಆಕಿ ಬರೇ ಹಾಯ್ ಮಾಡ್ತಾಳ್ರಿ. ಸಮ್ಮು ನೀ ಹಾಯ್ ಮಾಡ. ಹಾ ಹೋಗಿ ಬಂದಪ್ಪ ಸಾಲಿಗೆ. ಇವತ್ತ ನಾಲ್ಕು ಗಂಟೆ ತಕ ಐತ್ರಿ ಒಂದು ಸಾಲಿ. ಯಾಕಂತಂದ್ರ ಮತ್ತ ಸೋಮವಾರ ದಿನ ಸುಟ್ಟಿ ಅವಲ್ರಿ, ಹಬ್ಬ ಅದಲ್ರಿ, ಅದಕ್ಕೆ ನಾಲ್ಕು ಗಂಟೆ ತನ ಐತ್ರಿ. ಅದಕ್ಕೆ ಈಗ ಬಂದ ನೋಡ್ರಿ, ನಾಲ್ಕೂವರೆಗೆ ಐತ್ರಿ ಟೈಮ್, ಈಗ ಬಂದಾನ್ರಿ ಸಾಲಿಂತ. ಈಗ ನೋಡ್ರಿ ಆಲೂಗಡ್ಡಿ ಕುದ್ದೀವ್ರಿ. ಕುದ್ಮೇಲೆ ಇವೆಲ್ಲ ಸಿಪ್ಪಿ ಸುಲ್ಬಿಟ್ಟ ತೊಗೊಂಡೇನ್ರಿ. ಇಲ್ಲೇ ಈಗ ಸೈಡಿಗೆ ಇಟ್ಕೊಂಡೇನ್ರಿ ಆಲೂಗಡ್ಡಿ. ಈಗ ಗ್ಯಾಸ್ ಮ್ಯಾಗ ಒಂದ ಬೊಗಣಿ ಇಟ್ಕೊಂಡೇನ್ರಿ. ಈಗ ಇದಕ್ಕೆ ಉಳ್ಳಾಗಡ್ಡಿ ಸಾಗು, ಇದು ಆಲೂಗಡ್ಡಿ ಸಾಗುಕ ಸ್ವಲ್ಪ ಎಣ್ಣೆ ಹಾಕೊಂಡಿ ನೋಡ್ರಿ. ಒಂದ ಅರ್ಧ ಚಮಚದಷ್ಟ, ಒಂದು ಚಮಚದಷ್ಟು ಹಾಕೊಂಡೇನ್ರಿ. ಒಂದು ಸ್ವಲ್ಪ ತೆಗಿತೀನಿ ರೀ, ಎಣ್ಣೆ ಸ್ವಲ್ಪ ಜಾಸ್ತಿ ಅನ್ಸಕತ್ತದ ರೀ, ಅದಕ್ಕೆ ತೆಗೆದು ನೋಡ್ರಿ ಎಣ್ಣೆ. ಈಗ ಇದಕ್ಕೆ ಜೀ ಏನಂತಾರೆ ಜೀರಿಗೆ ಸಾಸ್ವಿ ಮಿಕ್ಸ್ ರೀ. ಸ್ವಲ್ಪ ಸಾಸ್ವಿ ಕಾಳು ಜಾಸ್ತಿ ಹಾಕೋತೀನಿ ರೀ, ಜೀರಿಗೆ ಕಾಳು ಕಡಿಮೆ ಹಾಕೋತೀನಿ ರೀ. ನೋಡ್ರಿ ಚಟ್ಪಟ್ ಚಟ್ಪಟ್ ಅಂತ ಸಿಡಿಲಿಕತ್ತಾವ್ರಿ. ಈ ಟೈಮ್ನಾಗ ಇದಕ್ಕೆ ಈ ರೀತಿ ಉದ್ದು ಕಟ್ ಮಾಡಿದ ಉಳ್ಳಾಗಡ್ಡಿ ರೀ, ಒಂದು ದೊಡ್ಡ ಸೈಜ್ ಉಳ್ಳಾಗಡ್ಡಿ ರೀ, ಜಾಸ್ತಿ ಏನಿಲ್ರಿ, ಒಂದು ಉಳ್ಳಾಗಡ್ಡಿ ದೊಡ್ಡ ಸೈಜಿಂದ ರೀ, ಅದನ್ನು ಹಾಕೊಳ್ತೀನಿ ರೀ. ಈಗ ಇದು ಉಳ್ಳಾಗಡ್ಡಿ ಸ್ವಲ್ಪ ಫ್ರೈ ಆಗ್ಬೇಕ್ರಿ, ಅರ್ಧ ಭಾಗದಷ್ಟು ಫ್ರೈ ಆಗ್ಬೇಕ್ರಿ. ಪೂರಾ ಗೋಲ್ಡನ್ ಕಲರ್ನು ಆಗಿರ್ಬಾರ್ದು, ಈ ಕಡೆ ಪೂರಾ ಹಸಿ ಬಿಸಿನೂ ಇದ್ದಿರ್ಬಾರ್ದು ರೀ. ಆ ರೀತಿ ಫ್ರೈ ಮಾಡ್ಕೋಬೇಕು. ಈಗ ಇವ ಆಲೂಗಡ್ಡಿಯನ್ನ ಸಿಪ್ಪಿ ಸುಲಿಟ್ಟೇನ್ರಿ, ಈ ರೀತಿ ಕೈಲಿಂತ ಮ್ಯಾಶ್ ಮಾಡ್ಕೋತೀನಿ ರೀ. ಅಂದ್ರೆ ಈ ರೀತಿ ಒಡೆದು ಬಿಟ್ಕೋತೀನಿ ರೀ ಕೈಲಿಂತ.
ಈಗ ನೋಡ್ರಿ ಉಳ್ಳಾಗಡ್ಡಿ ಅಂತೂ ಫ್ರೈ ಆಗ್ಯಾವ, ಕಾಣಿಸ್ತಿರ್ಬೋದು. ಈಗ ಫ್ರೈ ಆದ್ಮ್ಯಾಗ ಇದಕ್ಕೆ ಸ್ವಲ್ಪ ಕೊರ್ಬೇವ ಮತ್ತು ಕೊತ್ತಂಬರಿ ಸೊಪ್ಪು ಇವೆರಡು ಹಾಕೊಳತ್ತೀನಿ. ಸ್ವಲ್ಪ ತಿರುವಂಬ್ರಿ, ಗ್ಯಾಸ್ ಫ್ಲೇಮ ಮೀಡಿಯಮ್ ಮಾಡಿಬಿಡಮ್ರಿ. ಈಗ ಈಗ ಇದಕ್ಕೆ ಒಂದೊಂದಾಗಿ ಏನೇನು ಹಾಕೊಳ್ಳೋದಂತ ನೋಡಮ್ರಿ. ಒಂದು ಅರ್ಧ ಟೇಬಲ್ ಸ್ಪೂನ್ ಆಗುವಷ್ಟು ಅರ್ಶಿಣ ಪುಡಿ, ರುಚಿಗೆ ತಕ್ಕಷ್ಟ ಉಪ್ಪು ರೀ, ಖಾರದ ಪುಡಿ ರೀ. ಖಾರದ ಪುಡಿನೂ ಅಷ್ಟೇ ರೀ, ಮಕ್ಕಳು ತಿಂತಾರೆ ರೀ, ಹಾಗಾಗಿ ಸ್ವಲ್ಪ ಹಾಕ್ತೀನಿ ರೀ ನಾನು, ಜಾಸ್ತಿ ಏನು ಹಾಕಂಗಿಲ್ಲ. ಒಂದು ಚಿಟಿಗೆ ಅಂತಾರಲ್ರಿ, ಆ ರೀತಿ ಸ್ವಲ್ಪ ಸ್ವಲ್ಪ ಹಾಕಿ ನೋಡ್ರಿ. ಮತ್ತು ಒಂದು ಮಸಾಲೆ ಹಾಕೋತೀನಿ ರೀ. ನಾನು ಯಾವಾಗಲೂ ಹಾಕ್ತೀನಲ್ರಿ, ಯಾವುದೇ ರೆಸಿಪಿ ಮಾಡಿದ್ರು ಕಂಪಲ್ಸರಿಯಾಗಿ ಈ ಮಸಾಲೆ ಹಾಕೇ ಹಾಕ್ತೀನಿ ರೀ ನಾನು. ಯಾಕಂದ್ರೆ ಇದು ಮನೆ ಒಳಗೆ ನಾವ ರೆಡಿ ಮಾಡಿರುವಂಥ ಗರಂ ಮಸಾಲ ಪುಡಿ ರೀ. ಮಾರ್ಕೆಟ್ನಿಂದ ಮಸಾಲೆ ತೊಗೊಂಬಂದ ಮನ್ಯಾಗ ಚಂದ ಹತ್ನೆ ಹುರ್ದ ರೆಡಿ ಮಾಡ್ಕೊಂಡು ಇಟ್ಕೊತೇವ್ರಿ ಮಸಾಲೆ. ಅದ ಮಸಾಲೆ ಹಾಕೊಂಡೇನ್ರಿ. ಈಗ ಇದೆಲ್ಲ ಒಂದು ಸ್ವಲ್ಪ ತಿರುಗಿಬಿಟ್ಟು, ಏ ಅಪ್ಪು ಅದು ಇದು ತೊಗೊಂಬರಪ್ಪ ಚಿಮ್ಟಿಗೆ ಅದನ್ನ ಹೊರಗೆ. ಈಗ ಇದಕ್ಕೆ ಇದನ್ನ ಹಾಕೊಂಬಿಡಮ್ರಿ ಆಲೂಗಡ್ಡಿ. ತಗೊಂಬಪ್ಪ ಜರ ಕೈ ಸುಡ್ಲಾತದ ರೀ, ಚಿಮ್ಟಿಗೆ ಒಂದು ಹೊರಗೆ ಉಳ್ದದ. ಈಗ ನೋಡ್ರಿ ಇದಕ್ಕೆ ನೀರನ್ನು ಹಾಕೊಂಡ್ಬಿಡ್ತೀನಿ ರೀ. ನೋಡ್ರಿ ಇಷ್ಟು ನೀರು ಹಾಕೊಂಡಿನಿ. ಮತ್ತು ಇದಕ್ಕೆ ಸ್ವಲ್ಪ ಶೇಂಗಾ ಹಿಂಡಿ ರೀ. ಇದು ಖಾರ ಡಬ್ಬಿ ಒಳಗೆ ಮುಚ್ಚಿಟ್ಟಿದ್ರಿ, ಅದಕ್ಕೆ ಈ ರೀತಿ ಆಗ್ಯದ, ಖಾರ ಬಿದ್ದಿರ ಅದ್ರೊಳಗೆ. ಅಂದ್ರೆ ಶೇಂಗಾ ಬೀಜ ಹುರಿತೇವಲ್ರಿ, ಹುರಿದ ಕುಟ್ಟಿರುವಂಥ ಶೇಂಗಾ ಹಿಂಡಿ ನೋಡ್ರಿ ಇದು. ನೋಡ್ರಿ ಕಾಣಿಸ್ತಿರ್ಬೋದಲ್ರಿ ಶೇಂಗಾ ಹಿಂಡಿ ರೀ. ಅದು ಒಂದು ಸ್ವಲ್ಪ ಹಾಕೊಂಡೇನ್ರಿ. ಈಗ ಚಂದ ಹೊತ್ನಾಗಿ ತಿರುವಂಬ್ರಿ. ತಿರುವಿ ಒಂದ್ ಎರಡು ಕುದಿ ಕುದಿಲ್ರಿ, ಯಾಕಂದ್ರೆ ಶೇಂಗಾ ಹಿಂಡಿ ಹಾಕಿವಲ್ರಿ, ಅದು ಕುದಿ ಬರ್ಬೇಕು, ಕುದಿಬೇಕ್ರಿ ಶೇಂಗಾ ಹಿಂಡಿ ಚಂದ ಹೊತ್ನಾಗಿ. ಶೇಂಗಾ ಹಿಂಡಿ ಎಟ್ಟು ಕುದೀತದ ಅಷ್ಟ ರುಚಿಯಾಗಿ ಬರ್ತದೆ ರೀ ಸಾಗು ಅಂತಾರೆ. ಇನ್ನೊಂದು ಸ್ವಲ್ಪ ಹಾಕೋತೀನಿ ರೀ ನೀರು, ಯಾಕಂದ್ರೆ ನಾನು ತಿಳಿ ಸಾಗು ಮಾಡಕತ್ತೀನಿ ರೀ, ಅಷ್ಟೊಂದು ಗಟ್ಟಿ ಸಾಗು ಅಲ್ರಿ. ನೋಡ್ರಿ ಈ ರೀತಿ ತಿಳಿ ಸಾಗು ರೀ.
ಈಗ ಇದಕ್ಕೆ ಮ್ಯಾಲ ಮುಚ್ಚಿ ಬಿಡಮ್ರಿ, ಕುದಿಲ್ರಿ ಇದು. ನೋಡ್ರಿ ಪೂರಿ ಸಾಗು ಅಂತೂ ಕುದ್ದ ರೆಡಿ ಆಯ್ತು. ಈಗ ಗ್ಯಾಸ್ ಬಂದ್ ಮಾಡ್ತೀನಿ ನೋಡ್ರಿ. ಇಲ್ಲಿ ಇಡ್ಲಿ ಸಚ್ಚ ರೀ, ಇಡ್ಲಿ ಸಚ್ಚದಾಗ ನೀರ್ ಹಾಕಿನ್ರಿ. ನೀರ್ ಹಾಕಿ ನೋಡ್ರಿ ಈಗ ಇದಕ್ಕ ಮ್ಯಾಲ್ ಮುಚ್ಚಿ ನೀರ ಕುದಿ ಬರ್ಲಕ್ ಬಿಡಮ್ರಿ. ಇಲ್ಲೇ ನೋಡ್ರಿ ನಾನು ಎರಡ ಇಡ್ಲಿ ಸಸ್ಯಗಳು ತೊಗೊಂಡೇನ್ರಿ, ಕಾಣಿಸ್ತಿರ್ಬೋದು. ಇವ ನೀರ್ ತೊಳೆದ್ ಬಿಟ್ಟು ತೊಗೊಂಡೇನ್ರಿ. ಈಗ ಇವಾಗ ಸ್ವಲ್ಪ ನೀರ್ ಒರೆಸ್ತೀನಿ. ಈಗ ನೋಡ್ರಿ ಇದ ಪೂರಿ ಹಿಟ್ಟದಲ್ರಿ, ಇದು ಒಂದ್ ಸ್ವಲ್ಪ ಈ ರೀತಿ ಮಿದ್ಕೊಂಡ್ಬಿಡಮ್ರಿ.
ಡಾಕ್ಟರ್ ಸಾಪ್
ನೋಡ್ರಿ ಈ ರೀತಿ ಮಿದ್ಕೊಂಡ ನಾನಿಲ್ಲಿ ಒಂದ ಚಪಾತಿ ಸೈಜಿಗೆ ತೊಗೋತೀನಿ ರೀ ಹಿಟ್ಟು. ನೋಡ್ರಿ ಈ ರೀತಿ ಚಪಾತಿ ಸೈಜಿಗೆ ಹಿಟ್ಟು ತೊಗೊಂಡೇನ್ರಿ. ಈಗ ಇದ್ರದ ಉಳ್ಳಿ ಮಾಡ್ಕೊಳ್ತೀನಿ ನೋಡ್ರಿ. ಯಾವ ರೀತಿ ಅಂತಂದ್ರೆ ನೋಡ್ರಿ ಈ ರೀತಿ ಉಳ್ಳಿ ಮಾಡ್ಕೊಳತ್ತೀನಿ ರೀ. ನೋಡ್ರಿ ಈ ರೀತಿ ಉಳ್ಳಿ ಮಾಡ್ಕೊಂಡ ಇದಕ್ಕೆ ಸ್ವಲ್ಪ ಎಣ್ಣೆ ಒತ್ಸಮ್ರಿ. ಸ್ವಲ್ಪ ಅತ್ತಂಬಾಪು ಇಲ್ಲಿ ಅದನ್ನು ಕುಡು, ಇಲ್ಲಿ ಅದು ತೊಗೋತೀನಿ. ಕಲ್ಲಿಗೆ ಒಂದು ಸ್ವಲ್ಪ ಈ ರೀತಿ ಎಲ್ಲ ಕಡೆಗೆ ಎಣ್ಣೆ ಒರ್ಸ್ಕೊಂಬಿಡಮ್ರಿ. ನೋಡ್ರಿ ಈಗ ಪೈಪ್ ತೊಗೊಂಡೇನ್ರಿ ನಾನು.
ಪೂರಿ ಜಲ್ದಿ ಬಾಳಮೆ.
ಆಯ್ತು ಪೂರಿ ಮಾಡ್ಲತ್ತೀನಿ ಮಗ, ನೀರು ಬಿಸಿ ಇಟ್ಟೀನಿ, ಪೂರಿ ಆಗೋದೇನು ತಡ ಇಲ್ಲ. ಮಸ್ತ್ನಾಗ ಉಬ್ಬಿ ಬಂದು ಪೂರಿ, ಅದು ಬಿ ಇಡ್ಲಿ ಸಚ್ಚದಾಗ. ಈಗ ನೋಡ್ರಿ ಲಟ್ಸಕತ್ತೀನಿ ರೀ ನಾನು, ಪೈಪಿಲಿಂದ ಲಟ್ಸಕತ್ತೀನಿ ರೀ. ಮೊನ್ನೆನೇ ಹೇಳಿ ವಿಡಿಯೋಸ್ನಾಗ ನನ್ನ ಮಗ ಬೆಲಣಿಗೆ ಮುರಿದು ಬಿಟ್ಟಾನ.
ಮಮ್ಮಿ ಚಪಾತಿ ಬಾಳಿತೀರ ಅಂದು
ಚಪಾತಿ ಅಲ್ಲಿದು ಪೂರಿ, ಪೂರಿ
ಅಂಡೆ ಚಪಾತಿ.
ಅಂದೆ ಚಪಾತಿ ಅಲ್ಲ ಮಗ, ಪೂರಿ ಮಾಡ್ಲತ್ತೀನಿ ನೋಡು. ಈಗ ನೋಡ್ರಿ ಇದಕ್ಕೆ ಪೂರಿ ಸೈಜಿಗೆ ಕರೆಕ್ಟಾಗಿ ಲಟ್ಟಿಸ್ಕೊಂಡ್ಬಿಡ್ಬೇಕ್ರಿ ಇದು.
ಹಂಗ ಏನು ಬರಕು ಹಂಗ ಏನು ಬರಕು ಅದಕ್ಕೆ ಎತ್ತಿಗೆ.
ಹ್ಞೂ ಎದಕ್ಕೆ ಈಗ ನೋಡ್ರಿ ಈ ರೀತಿ ಲಟ್ಟಿಸ್ಕೊಂಡೇನ್ರಿ. ಈಗ ಎಲ್ಲ ಪೂರಿಗಳು ಒಂದೇ ಸೈಜಿಗೆ ಮಾಡ್ಕೊಳಕ್ ನೋಡ್ರಿ ನಾನು ಈ ರೀತಿದ ಬಟ್ಲ ತೊಗೊಂಡೇನ್ರಿ. ಯಾವುದಾದ್ರೂ ಸರಿ ಒಂದು ಬಟ್ಲ ತೊಗೊಂಬಿಡ್ರಿ. ಈ ರೀತಿ ಕಟ್ರಿ ನೋಡ್ರಿ.
ಹಂಗ್ಯಾಕ್ ಬರ್ತೀನಿ ಪೂರಿ ಹಂಗ್ಯಾಕ್ ಬರ್ತೀನಿ?
ಹ್ಞೂ ಹಿಂಗೆ ಮಾಡ್ತೀನಿ ಡಿಸೈನ್ ಪೂರಿ ಸಾಮಾನು ಸಲ್ಯಾಕ ನೋಡ್ರಿ.
ಅದು ದೊಡ್ಡ ಪುರಿ ಒಂದು ಸಣ್ಣ ಪುರಿ.
ಎಷ್ಟು ಆತಾವ ಅಷ್ಟು ಒಂದು ಸರ್ತಿಗೆ ಎಷ್ಟು ಆತಾವ ಅಷ್ಟು ನೋಡ್ಕೊಳಮ್ರಿ. ನೋಡ್ರಿ ಈಗಿದ ಸೈಡ್ನ್ಯಾಂದ ಹಿಟ್ಟ ಆರಾಮಾಗಿ ತಕ್ಕೊಬೋದ್ರಿ. ಈ ರೀತಿ ತಕ್ಕೊಂಬಿಡಮ್ರಿ ಇದು ಹಿಟ್ಟ.
ತಕ್ಕೊಂಡ್ ಬಿತ್ತೇನು ಬರಕು ಮಮ್ಮಿ?
ಇವ ಪೂರಿಗಳು ರೆಡಿ ಆಗಿವ, ಇಲ್ಲೇ ಸೈಡಿಗೆ ಇಡ್ತೀನಿ ರೀ.
ತಕ್ಕೊಂಡ್ ಬಿತ್ತೀನಿ ಇಟ್ಕುರೆ ನಂಗ ತಕ್ಕೊಂಡ್ ಬಿತ್ತಿ.
ನೋಡ್ರಿ ಒಂದೇ ಸರ್ತಿಗೆ ಎಷ್ಟು ಪೂರಿ ರೆಡಿ ಅದವು ರೀ, ಕಾಣಿಸ್ತಿರ್ಬೋದು ರೀ.
ನಾ ತಕ್ಕೊಂಡ್ ಬಿತ್ತು ನೀನ್ ತಕ್ಕೊಂಡ್ ಬಿತ್ತಿ.
ಹ್ಞೂ ಅಪ್ಪು ಹ್ಞೂ
ನಾ ತಕ್ಕೊಂಡ್ ಬಿತ್ತಿತ್ತು ನೀನ್.
ಈಗ ಒಂದು ಸರ್ತಿಗೆ ಇನ್ನು ಒಂದು ಪೂರಿ ಕಡಿಮೆ ಬಿತ್ತದ ರೀ, ಅದಕ್ಕೆ ಒಂದ ಲಟ್ಟಸ್ಕೊತೀನಿ ರೀ. ಈಗ ಇದೊಂದು ಪೂರಿ ರೆಡಿ ಮಾಡ್ಕೊಂಡಂತಂದ್ರೆ ಹಾಕೊಂಬಿಡ್ಲಕ್ಕೆ ಬರ್ತೀರಿ.
ಇವಾಗ ಅಂಡೆ ಪೂರಿ ತೊಗೊಂಡು ಪೀಸ್
ನೋಡ್ರಿ ಕರೆಕ್ಟಾಗಿ ರೆಡಿ ಆದವು ರೀ. ಈಗ ಇಲ್ಲ ನೋಡ್ರಿ, ಇದು ಇಡ್ಲಿದು ಸಾಚೆ ತೊಗೊಂಡಿನಲ್ರಿ, ಇದಕ್ಕೆ ಸ್ವಲ್ಪ ಸ್ವಲ್ಪ ಈ ರೀತಿ ಎಣ್ಣೆಗಳು ಒರ್ಸ್ಕೊಂಬಿಡಮ್ರಿ. ಜಾಸ್ತಿ ಏನಿಲ್ಲ, ಸುಮ್ಮನೆ ಸ್ವಲ್ಪ ಸ್ವಲ್ಪ ರೀ. ಈಗ ಈ ಇಡ್ಲಿ ಸಾಚೆದೊಳಗೆ ಇವನ್ನ ಹಾಕ್ಕೊಳಮ್ರಿ ಪೂರಿಗಳು ಒಂದೊಂದಾಗಿ. ನೋಡ್ರಿ ಈ ರೀತಿ ಹಾಕ್ಕೊಂಡ ರೆಡಿ ಮಾಡ್ಕೊಳಮ್ರಿ. ನೀರನ್ನು ಕುದಿ ಬಂದವಲ್ಲೇ ಪೂರಿ ನೋಡ್ರಿ ನೀವು ಈ ರೀತಿ ಮಾಡಿ ಎಷ್ಟು ಮಸ್ತ್ನಾಗ ಉಬ್ಬಿ ಬರ್ತಾವ ಅಂತೇಳಿ ನಿಮ್ಗೆ ಗೊತ್ತಾಗ್ತದ್ರಿ. ಈಗ ನೋಡ್ರಿ ಎಲ್ಲ ಪೂರಿಗಳು ಈ ರೀತಿ ಇದ್ರೊಳಗೆ ಹಾಕೊಂಬಿಡ್ಲತ್ತೀನಿ ರೀ. ನಿಮ್ಮ ಪಾಪ ಬಂದ ನೋಡ್ಸಮ್.
ಉಂಡೆ ಉಂಡೆ
ಈಗ ಇವ ಕುದಿಲಕ ಇಡಮ್ರಿ. ಈಗ ನೀರು ನೋಡ್ರಿ ಕತ ಕತ ಅಂತ ಕುದಿಲಿಕತ್ತಾವ. ಈ ಕುದಿಲಕತ್ತಿದ ನೀರ್ನ್ಯಾಗ ಇವ ಇಟ್ಬಿಡಮ್ರಿ. ನೋಡ್ರಿ ಇಟ್ಟ ಈಗ ಮ್ಯಾಲ ಮುಚ್ಚಿ ಒಂದು ಐದು ನಿಮಿಷ ರೀ, ಜಾಸ್ತಿ ಏನಿಲ್ರಿ, ಒಂದು ಐದೇ ಐದು ನಿಮಿಷ ಕುದ್ರ ಪೂರಿ ರೆಡಿ ರೀ.
ಸಂಗ ಬಿಟ್ಟು
ಈಗ ನೋಡ್ರಿ ಇವ ಕುದ್ದಿರ್ತಾವ್ರಿ, ತಕೊಂಬಿಡಮ್ರಿ. ಈಗ ಗ್ಯಾಸ ಬಂದ್ ಮಾಡಮ್ರಿ. ಈಗ ನೋಡ್ರಿ ಇದಕ್ಕೆ ಕಡಾಯಿ ಇಟ್ಟಿನ ಗ್ಯಾಸಿನ ಮ್ಯಾಗ ಈಗ ಇದಕ್ಕೆ ಎಣ್ಣೆ ಹಾಕೊಳಮ್ರಿ. ನೋಡ್ರಿ ಎಣ್ಣೆ ಹಾಕೊಂಡೇನ್ರಿ. ಈಗ ಎಣ್ಣೆ ಬಿಸಿ ಆಗ್ಬೇಕ್ರಿ ಈಗ ಚಂದತ್ನಾಗಿ. ಹ್ಞೂ ನೋಡ್ರಿ ಇವ ಪೂರಿಗಳ ಇಟ್ ಈ ರೀತಿ ನಾವು ರೆಡಿ ಮಾಡ್ಕೊಂಡು ಇಟ್ಕೊಂಡ್ರ, ಇವ ಸ್ಟೋರ್ ಮಾಡಿ ಇಟ್ಕೊಂಡ ನಾವು ಫ್ರೀಜ್ನಾಗ ಇಟ್ಕೊಂಡ್ರ ಏನತ್ತಾವ್ರಿ, ಒಂದು ನಮಗೆ ಬೇಕಾದಾಗ ಎಷ್ಟು ಬೇಕೋ ಅಷ್ಟು ಪೂರಿಗಳ ನಾವು ಮಾಡಿ ಫ್ರೈ ಮಾಡಿ ಕೊಡ್ಬೋದು ರೀ. ಈ ರೀತಿ ಮಾಡಿ ಇಟ್ಕೊಂಡೇವು ಅಂತಂದ್ರೆ ಸ್ಟೋರ್ ಮಾಡಿ ಫ್ರಿಜ್ ಇದ್ರೆ ಫ್ರಿಜ್ನಾಗ ಒಂದು ಎಂಟು ದಿನ ತನಕ ಇಟ್ಕೊಂಡ್ರು ಭೀ ಏನಾಗಂಗಿಲ್ಲ ರೀ ಇವ, ಅಷ್ಟ ಚಲೋ ಇರ್ತಾವ್ರಿ. ಈಗ ನೋಡ್ರಿ ಎಣ್ಣೆ ಅಂತ್ರ ಬಿಸಿ ಆಗ್ಯದ್ರಿ. ಈ ಬಿಸಿ ಆಗಿದ ಎಣ್ಣೆಗೆ ಈಗ ನೋಡ್ರಿ ನಾವು ರೆಡಿ ಮಾಡಿ ಇಟ್ಕೊಂಡಿರುವಂಥ ಒಂದೊಂದು ಪೂರಿಗಳು ಹಾಕೊಳಮ್ರಿ. ನೋಡ್ರಿ ಪೂರಿ ಅಂತೂ ನೋಡ್ರಿ ಈಗ ನೀವು ಎಷ್ಟು ಚಂದ ಉಬ್ಬಿ ಬರ್ತಾವ ಅಂತ ಹೇಳಿ, ಭಾಳ ಅಂದ್ರೆ ಭಾಳ ಮಸ್ತ್ನೇ ಬರ್ತಾವ್ರಿ ಉಬ್ಬಿ. ನೋಡ್ರಿ ಕಾಣಿಸ್ತಿರ್ಬೋದ್ರಿ. ನೋಡ್ರಿ ಅದು ಬಿ ಇಡ್ಲಿ ಸಾಚೆದೊಳಗೆ ಮಾಡಿದ್ರಿ ಇವ. ಮತ್ತು ಇವ ಎಣ್ಣೆ ಕುಡಿಯಲ್ಲ ಏನಿಲ್ರಿ. ಈ ರೀತಿ ಪೂರಿ ಮಾಡ್ಕೊಂಡ್ರೆ ನೀವು ಅಷ್ಟ ಮಸ್ತ್ ಇರ್ತಾವ್ರಿ ಇವ. ಅದೇ ನಾವು ಡೈರೆಕ್ಟಾಗಿ ಇಡ್ಲಿ ಅಂತ ಮಾಡಿದ ಪೂರಿ ಎಣ್ಣೆ ಕುಡಿತಾವ್ರಿ. ಕಲರ್ ನೋಡ್ರಿ ಎಷ್ಟು ಸೂಪರಾಗಿ ಹೊಂಟದ ಪೂರಿದ.
ನಂಗೆ ಗೊತ್ತು ಹಾಕ್ಯಾರ ಪಕ್ಕದ ವಾರ.
ಈ ರೀತಿ ಪೂರಿಗಳಂತೂ ನೀವು ಒಂದ್ಸರ್ತಿ ಟ್ರೈ ಮಾಡೇಬೇಕ್ರಿ. ಮಾಡಿ ನೋಡ್ರಿ ನಿಮ್ಮ, ನೀವು ಮಾಡಿ ನೋಡಿದ್ರ ನಿಮ್ಗೆ ಗೊತ್ತಾಗೋದ್ರಿ ಎಷ್ಟು ಮಸ್ತ್ ಬಂದಾವ ಅಂತೇಳಿ.
ಯಪ್ಪ ಪೂರಿ ಆತು ಜಾತ್ ಬಂತ್.
ನೋಡ್ರಿ ಎಷ್ಟು ಚಂದ ಹೊಂಟಾವ್ರಿ ಇವು ಪೂರಿ ಅಂತೂ.
ಮಮ್ಮಂಗಾರ ಸಣ್ಣ ಕೊಡು.
ನಿಮ್ಮ ಎದ್ರಿಗಿನೇ ಡೈರೆಕ್ಟಾಗಿ ನಾನು ಇವಾಗ ಪೂರಿಗಳು ಹಾಕೊಲತ್ ನೋಡ್ರಿ. ನೋಡ್ರಿ ಈ ರೀತಿ ಕುದಿಸ್ಕೊಂಡು ತೊಗೊಂಡಿದ್ದುವ ನೋಡ್ರಿ, ಕುದಿಸಿದ್ವು.
ಒಯ್ತು ತಗೋತೆ.
ಆದ್ರ
ಬಿತ್ತಿ ತಗೋತಿ.
ಹ್ಮ್ ಕೈ ಸುಡ್ತದ ನೋಡ್ರಿ.
ನನಗೆ ಸುತ್ತಾರ. ಹ್ಮ್.
ಈಗ ಇಲ್ಲಿ ನೋಡ್ರಿ ಪೂರಿ ಅಂತೂ ಹೇಳಂಗಿಲ್ರಿ, ಬಲೂನ್ ಉಬ್ದಂಗೆ ಉಬ್ತಾವ ನೋಡ್ರಿ ಅಷ್ಟು ಫಾಸ್ಟಾಗಿ.
ಮಮ್ಮಿ ನಿಂದು ಅದು ಚೇಂಜ್ ಮಾಡೆ.
ಸಮ್ಮ ಸ್ವಲ್ಪ ನಿಂದ್ರ ನೀ,
ಹಾಗೆ ಅಪ್ಲೆ ಹಂಗ್ ನೀ ಹಾಗೆ ಅಪ್ಲೆ ಹಂಗ್ ಬರೀ ಹಂಗ್ ಅವರು ತಂಗಿ ಕೂತ್ ಬಲ್ಲೆ.
ಸ್ವಲ್ಪ ನಿಂದ್ರ, ಸ್ವಲ್ಪ ನಿಂದ್ರಪ್ಪ ನೀ ನಿಂದ್ರ, ಅದು ಬ್ಯಾ ಇನ್ನ ಕೊಡ್ಬೇಡ.
ನಿನ್ನೆ ಪ್ಲೇ ಸೇರ್ತ್ ಬಂದಿರು.
ನೋಡ್ರಿ ಪ್ರತಿ ಒಂದು ಪೂರಿನೂ ಅದೇ ರೀತಿ ಉಬ್ತಾವ್ರಿ ಇವ. ಕಾಣಿಸ್ತಿರ್ಬೋದ್ರಿ ನಿಮ್ಗೆ ಎಷ್ಟು ಚಂದ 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 ಉಬ್ದು ಹೊಂಟಾವ ಇವ ಅಂತ ಹೇಳಿ. ಪಾನಿಪುರಿ ಉಬ್ದಂಗೆ ಅಲ್ಲತ್ತಾವ ನೋಡ್ರಿ ಪೂರಿ ಅಂತೂ. ಇದೇ ರೀತಿ ಎಲ್ಲ ಪೂರಿನೂ ಫ್ರೈ ಮಾಡ್ಕೊಂಡು ತಗೋತೀನಿ ರೀ ನಾನು. ಇಲ್ಲಿ ನೋಡ್ರಿ ಇಡ್ಲಿ ಸಾಚದೊಳಗೆ ಪೂರಿ ನೋಡಿದ್ರೆ ನೀವು ಆಶ್ಚರ್ಯ ಪಡ್ತೀರಿ, ಅಷ್ಟ ಸೂಪರಾಗಿ ಬಂದಿರ್ತಾವ. ಎಷ್ಟು ಚಂದ ಉಬ್ಬಿ ಬಂದಾವ ಅಂತಂದ್ರೆ ನೀವ ನೋಡಿದ್ರ ಗಾಬರಿ ಹತ್ತಿರ್ರಿ ನೋಡ್ರಿ. ಅದು ಬಿ ಒಂದ ಖಾಲಿ ಸಿಂಪಲ್ ಆಗಿರುವಂಥ ಇಡ್ಲಿ ಸಾಚದೊಳಗೆ ನೋಡ್ರಿ ಕಾಣಿಸ್ತಿರ್ಬೋದ್ರಿ ಯಾವ ರೀತಿ ಪೂರಿಗಳು ಬಂದಾವ ಅಂಥೇಳಿ, ಎಷ್ಟು ಚಂದ ಉಬ್ಬಿ ಬಂದಾವ ನೋಡ್ರಿ ಪೂರಿ ಅಂತೂ ನೋಡಿದ್ರೆ ಗೊತ್ತಾಗ್ತಿರ್ಬೋದ್ರಿ. ಇವ್ದ್ರ ಕಲರ್ ನೋಡ್ರಿ, ಪೂರಿ ನೋಡ್ರಿ ಎಷ್ಟು ಮಸ್ತ್ನಾಗ ಉಬ್ಬ್ಯಾವು. ಅದು ಬಿ ನೋಡ್ರಿ ಇಡ್ಲಿ ಸಾಚದೊಳಗೆ ರೀ. ಇಡ್ಲಿ ಪಾತ್ರೆಯಲ್ಲಿ ಮಾಡಿರುವಂಥ ಬಿಸಿ ಬಿಸಿ ಪೂರಿ ಎಷ್ಟು ಚಂದ ಉಬ್ಬಿ ಬಂದಾವ್ರಿ. ಇವ ನಾನು ಈಗ ಒಡೆದು ಸಮೇತ ತೋರಿಸ್ತೀನಿ ರೀ ಎಷ್ಟು ಚಂದ ಬಂದಾವ ಅಂತ ಹೇಳಿ ಕಿಸಿಂದ್ರ ನೋಡಿದ್ರ ಗೊತ್ತಾಗ್ತದೆ ರೀ ನಿಮಗಿದು ಎಷ್ಟು ಕ್ರಿಸ್ಪಿಯಾಗಿ ಮ್ಯಾಲ್ಗಡೆ ಕ್ರಿಸ್ಪಿಯಾಗಿ ಫುಲ್ ಸಾಫ್ಟಾಗಿ ನೋಡ್ರಿ ಪಾನಿಪುರಿ ಕಂಡಂಗೆ ಅಲ್ಲಕತ್ತಾವ್ರಿ. ಅಷ್ಟು ಚಂದ ಅಂದ್ರೆ ಚಂದ, ಮಸ್ತ್ ಅಂದ್ರೆ ಮಸ್ತ್ನಾಗ ಬಂದಾವ್ರಿ. ಅದು ಬಿ ಸಿಂಪಲ್ ಆಗಿರುವಂಥ ಇಡ್ಲಿ ಪಾತ್ರೆ ಒಳಗೆ ಈ ರೀತಿ ಪೂರಿ ಮಾಡಿದ್ರೆ ಯಾರಿಗೆ ತಾನೇ ಇಷ್ಟ ಆಗಲ್ಲ ಹೇಳ್ರಿ, ಮನೆಯವರೆಲ್ಲರೂ ಇಷ್ಟಪಡ್ತಾರೆ ನೋಡ್ರಿ. ಇಡ್ಲಿ ಸಾಚದನ್ ಪೂರಿ ಈಗ ನಾನು ತಣ್ಣಗಾಗ್ಯಾವ್ರಿ. ತಣ್ಣಗಾದ್ಮೇಲೆ ತೆಗೆದು ತೆಗೆದು ತೋರ್ಸಕತ್ತೀನಿ ನೋಡ್ರಿ. ಪೂರಿಗಳ ಎಷ್ಟು ಚಂದ ಚಂದ ಬಂದಾವ ಉಬ್ಬಿ ಉಬ್ಬಿ ಅಂಥೇಳಿ ನೋಡ್ತಿರ್ಬೋದ್ರಿ.
ಇಲ್ಲೇ ನೋಡ್ರಿ ಮಸ್ತ್ನಾಗಿ ಆಲೂಗಡ್ಡೆ ತಿಳಿ ಸಾಗು ಮತ್ತು ಪೂರಿ ಸೂಪರಾಗಿ ರೆಡಿ ಆಗ್ಯದ ನೋಡ್ರಿ. ಈ ರೀತಿ ನೀವು ಕೂಡ ಒಮ್ಮೆ ಟ್ರೈ ಮಾಡಿರಿ, ಭಾಳ ಅಂದ್ರೆ ಭಾಳ ಚಂದ ಆಗ್ತಾವ್ರಿ ಇಡ್ಲಿ ಪಾತ್ರೆ ಒಳಗಿಂದ ಪೂರಿ ಅಂತೂ. ಒಂದು ಸ್ವಲ್ಪ ಎಣ್ಣೆ ಕುಡಿಯಲ್ಲ ಏನಿಲ್ಲ. ಪೂರಿ ನೋಡಿದ್ರೆ ಗೊತ್ತಿರ್ಬೋದು ರೀ ಎಷ್ಟು ಮಸ್ತ್ ಬಂದಾವ ನೋಡ್ರಿ ಪೂರಿ ಅಂತರ.
ಈಗ ನೋಡ್ರಿ ಯಜಮಾನ್ರು ಬಿತ್ಲಕ್ ಹೋಗ್ಯಾರ, ಇಲ್ಲೇ ಬಿತ್ಲತ್ತಾರ್ರಿ ಮನಿ ಬಿಲಕಿನ ಹೊಲ. ಈಗ ನಾವು ಹೋತೇವ್ರಿ ಸಮೃದ್ಧಿ ನಾನು ಬಿತ್ತಲ್ ಹೋತೇವ್ರಿ, ತೊಗರಿ ಬಿತ್ಲಿತ್ತಾರ. ಬಾ ಸಮೃದ್ಧಿ ಹೋಗಂಬಾ. ಹಾಯ್ ನೀ ಬರೇ ಬರೀ ಹಾಯ್ ಒಂದೇ ಮಾಡ್ತಾಳ್ರಿ ಈಕಿ, ಹಾ ಹಾ ಅಂತ ಹೇಳಿ ನಿಂತ್ ಬಿಡ್ತಾಳ್ರಿ. ನಾನು ಫೋನ್ ಹಿಡ್ಕೊಂಡ್ರೆ ಸಾಕು ಹಾಯ್ ಮಾಡ್ಲಕ್ ನಿಂತ್ ಬಿಡ್ತಾ. ಇಲ್ಲಿ ನೋಡ್ರಿ ಹೇಳಾರ್ದ ಹಾಯ್ ಮಾಡ್ತಾಳ ಈಕಿ. ಈಗ ನೋಡ್ರಿ ನಡ್ದಿದೇವ್ರಿ ಇಲ್ಲೇ ಹೊಲದಾಗ.
ನಿನಗೆ ಹಾಯ್ ಮಾಡಂದಿಲ್ಲ, ಚಂತನ ಹಾಯ್ ಮಾಡ್ತೇನ. ಹಾ ಹ್ಮ್ ಇದು ನೋಡ್ರಿ ಹೆಸರು ಹೊಲ ರೀ, ಮನಿ ಬೆಲಕಿಂದ್ರಿ ಇದು ಹೆಸರು ಹೊಲ. ಬಂದೇ ಬಿಟ್ಟೆ ನೋಡ್ರಿ ಯಜಮಾನ್ರು ತೊಗರಿ ಬಿತ್ಲಕತ್ತಿ ಹೊಲಕ್ಕ. ಇದು ಬಿತ್ತಾರ ನೋಡ್ರಿ ಈ ಕಡೆ, ಇನ್ನ ಆ ಕಡೆ ಬಿತ್ಲಕತ್ತಾರ. ಟ್ರ್ಯಾಕ್ಟರ್ ಅಂತಂದ್ರ ಅಲ್ಲಿ ಹೊಂಟ ನೋಡ್ರಿ, ಕಾಣಿಸ್ತಿರ್ಬೋದ್ರಿ. ಅಲ್ಲಿ ದಂಡಿ ರೋಡಿಗೆ ಹೋಗ್ಯದ ನೋಡ್ರಿ, ಇನ್ನ ಹೊಂಟರ್ರಿ. ಅಂದ್ರ ಇವ ಮಾರ್ ಭಾಳ ಉದ್ದವ್ರಿ, ಸಾಲ ಭಾಳ ಉದ್ದವ್ರಿ ಇವ. ಆ ಕಡ್ದು ಹೊಂಟಾರ ನೋಡ್ರಿ ಈಗ ಯಜಮಾನ್ರು. ಲಮ್ಮು ಪಪ್ಪ ಎಲ್ಲಿ ಹೊಂಟಾರ ನೋಡ್ರಿ ಟ್ರ್ಯಾಕ್ಟರ್ ತಗೊಂಡಿ. ಪಪ್ಪ ಎಲ್ಲಿ ಹೊಂಟಾನ? ಪಪ್ಪ ಎಲ್ಲಿ ಹೊಂಟಾನ? ಕಲ್ಲ ಬಂತು ನೋಡ್ರಿ ಟ್ಯಾಕ್ಟ್ರಿ. ಸೂರ್ಯ ಮುಳುಗೋ ಟೈಮ್ ಆಗ್ಯದ, ಸಂಜೆ ಮುಂದ ಆರೂವರೆಗೆ ಅದ್ರಿ ಟೈಮ್. ಈಗ ಈಗ ಬಿತ್ಲಕತ್ತಾರ. ಹಾಯ್ ಮಾಡಕತ್ತಾರ ನೋಡ್ರಿ. ಬಿತ್ತವಾಗ ತಕಂತ್ರ ಅವ್ರಿಗಂತೂ ಒಂದ್ ಗಳಿಗೆ ಪುರ್ಸತ್ಗಿ ಇಲ್ರಿ ಈಗ. ಯಾಕಂದ್ರ ಈ ಕಡೆ ನಮ್ಮ ಹೊಲಗಳು ಬಿತ್ಕೋಬೇಕು, ಮತ್ತ ಬೇರೆದವ್ರ ಹೊಲಗಳು ಬಿತ್ಲಕ್ ಹೋಗ್ಬೇಕು, ಎಲ್ಲ ಅಷ್ಟು ಮಾಡ್ಕೋಬೇಕಲ್ರಿ. ಹಂಗಾಗಿ ಒಟ್ಟ ಪುರ್ಸತ್ತೆ ಇಲ್ರಿ ಅವ್ರಿಗೆ ಕೆಲ್ಸಕ್ಕ.